ಅದಕ್ಕೆ ನೆನಪಾಯ್ತು, ಆಡ್ದೆ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ನೋಡಬೇಕು, ನಿನ್ನನ್ನು ಹುಟ್ಟಿಸಿದ ಮುಹೂರ್ತನ.
ಥು. ಸರಿ ಅಣ್ಣ, ಮುತ್ತತ್ತಿಗೆ ಬಂದಿದ್ದೀನಿ.
Who stopped you?
ನಾನು ಓದಿದ್ದು ನಮ್ channapatna ಸಾರ್ವಜನಿಕ ಸ್ಕೂಲಲ್ಲಿ. ಇದ್ಯಾಕಪ್ಪ ಹೆಂಗ್ ಗೊತ್ತೈತೆ? ಏನ್ ಗುರು ಇದು? ಹತ್ತು ರೂಪಾಯಿ ತಗೊಂಡ್ರು. ಆಟೋ ಆಫ್ ರೋಡ್ ಮಾಡ್ತಾ ಇದೆ. ಚೂರ್ ಸೈಡ್ ಬೋಣ. ಚೂರ್ ಮಿಸ್ ಆಗಿದ್ರೆ ಒಳಗ್ ಬಿದ್ದೋಗುವೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ತುಂಬಾ ಪಾರ್ಟಿಗಳು ನಡೀತಿದೆ ಇಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you. ಸರಿ ಅಣ್ಣ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆಯೋ ಎಲ್ಲಿಂದ ರಾಯ ಮುತ್ತತ್ತರಾಯ.
ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಈ ಹಾಡು ಏನಕ್ಕೆ ನೆನಪಾಯ್ತು ಈಗ ಅಂತಂದ್ರೆ, ನಾನೀಗ ಮುತ್ತತ್ತಿಗೆ ಬಂದಿದ್ದೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನಮ್ ನಾನು ಓದಿದ್ದು ನಮ್ channapatna ಸಾರ್ವಜನಿಕ ಸ್ಕೂಲಲ್ಲಿ ಎಸ್ ಎಲ್ ಸಿ ಮಾಡಿದ್ದು. ಎಸ್ ಎಲ್ ಸಿ ವರ್ಗೂ ಅಲ್ಲೇ ಓದಿದ್ದು ನಾನು. ಆ, ನಮ್ಗೆ ಒಬ್ರು ಎಚ್ ಡಿ ಆರ್ ಅಂತ ಒಬ್ರು ಕನ್ನಡ ಮಾಸ್ಟರ್ ಇದ್ರು. ಅವರು ವಾರದಲ್ಲಿ ಒಂದ್ಸರಿ ಎರಡ್ ಸರಿ ರಾಜ್ಕುಮಾರ್ ಸಾಂಗ್ಸ್ ನ ಆಡ್ತಿದ್ರು. ತುಂಬಾ ಚೆನ್ನಾಗಿ. ಸೇಮ್ ಅವ್ರು ಕಣ್ ಮುಚ್ಕೊಂಡು ಅವ್ರ ವಾಯ್ಸ್ ನ ಕೇಳಿದ್ರೆ ರಾಜ್ಕುಮಾರ್ ವಾಯ್ಸ್ ಕೇಳ್ದಂಗೆ ಅನ್ಸುತ್ತೆ ನಮ್ಗೆ. ಅಷ್ಟು ಚೆನ್ನಾಗ್ ಆಡ್ತಿದ್ರು. ಅದಕ್ಕೆ ನೆನಪಾಯ್ತು, ಆಡ್ದೆ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನನ್ನು ಹುಟ್ಟಿಸಿದ ಮುಹೂರ್ತನ.
ಎಂತ ಲೋಫರ್, ಎಂತ ಲೋಫರ್ ನನ್ ಮಕ್ಳಿರ್ತಾರ ನೋಡಿ. ಥು. ಇಲ್ಲ, ಏನಾದ್ರೂ ಕಂಡ್ರೆ ನಿಲ್ಸ್ಬಿಟ್ಟು ನೋಡ್ಬೇಕು. ಆ ಕಡೆ ನೋಡ್ಕೊಂಡು ಡ್ರೈವ್ ಮಾಡಿ ನನ್ ಕಡೆಗ್ ಬರ್ತಾವ್ ಅವನು. ಇನ್ನು ಬರ್ತದೆ, ಕೆಟ್ಟ ಬ- ಬೊಗಳ ಬರ್ತದೆ. ಏನ್ ಮಾಡ್ತೀರಾ, ಬೈಬಾರ್ದು.
Hands up to you sir, hats off to you.
Okay, ನಾನಿವತ್ತು ಮುತ್ತತ್ತಿಗೆ ಬಂದಿದ್ದೀನಿ. ಕಾವೇರಿ ರಿವರ್ ಇದಕ್ಕೆ ಹೋಗುತ್ತಲ್ಲ, ತಮಿಳ್ನಾಡಿಗೆ ಹೋಗುತ್ತಲ್ಲ ಕಾವೇರಿ ರಿವರ್, ಅಲ್ಲಿಗೆ. ಮೋಸ್ಟ್ಲಿ ತುಂಬಾ ಹೋಗ್ತಿರ್ಬೋದು, ನೋಡೋಣ ಬನ್ನಿ. ನಂಗೂ ಗೊತ್ತಿಲ್ಲ. ನಾನು ಲಾಸ್ಟು ಒಂದು ಫೋರ್ ಮಂತ್ ಬ್ಯಾಕ್ ಒಂದು ಸೈಕಲ್ ಬಂದಿದ್ದೆ ನಾನು. ಸೈಕ್ಲಿಂಗ್ ಮಾಡ್ತೀನಿ ನಾನು. ಮುತ್ತತ್ತಿಗೆ ಸೈಕಲ್ ಅಲ್ಲಿ ಬಂದಿದ್ದೆ. ಬೇಕಾದ್ರೆ ಅದನ್ನ ಕ್ಲಿಪ್ ಒಂದು ಹಾಕ್ತೀನಿ ನೋಡಿ.
ಸಾವೆ ಏನೇನೋ ಮಾಡ್ತಾರಲ್ಲ, ತುಂಬಾ ಇರ್ಬೋದು. ಅದಕ್ಕೆ ಕಾರು ಈ ಕಡೆ ಆ ಕಡೆಯಿಂದೆಲ್ಲ ಜಾಸ್ತಿ ಹೋಗ್ತೈತೆ. ಜಿಂಕೆ ನೋಡಿ, ಜಿಂಕೆ. ಕಾಡಂದಿ ಇದ್ಯಾಕಪ್ಪ ಹೆಂಗ್ ಬತ್ತೈತೆ? ಕಾಡಂದಿ ಹೋಯ್ತು. ಹನುಮಂತರಾಯ. ಈ ತರ ರೋಡಲ್ಲಿರೋ ಪ್ರಾಣಿಗಳನ್ನ ನೋಡ್ತಾರ, ಕಾರಲ್ಲಿ ಇರೋರಾಗ್ಲಿ ಬೈಕಲ್ಲಿ ಇರೋರಾಗ್ಲಿ ನೋಡ್ತಾರೆ. ನಿನ್ಸ್ಬಿಟ್ಟು ನೋಡ್ಬೇಕು. ಡ್ರೈವ್ ಮಾಡ್ಕೊಂಡು ನೋಡ್ತಾ ಇದ್ರೆ ನಿಮ್ ಸ್ಟೇರಿಂಗ್ ಬ್ಯಾಲೆನ್ಸ್ ಯಾವ ಕಡೆಗೆ ಹೋಗ್ತದೆ ಅದು ನಿಮ್ಗೆ ಸೆನ್ಸ್ ಇರಲ್ಲ. ಆ ಅವ್ನ್ ಮಾಡಿದ್ದು ಅದೇನೆ ಕತೆ. ಅವ್ನ್ ಹಾರ ನೋಡ್ದಿಲ್ಲ, ಇನ್ನೊಂದು ಒಂದು ಫೈವ್ ಸೆಕೆಂಡ್ ಆಗಿದ್ರೆ ಬಂದ್ ಗುತ್ತಿದ್ದ. ಬಿಡಿ ಹೋಗ್ಲಿ. ಮತ್ತೆ ತುಂಬಾ ಗ್ರೀನರಿನೂ ಆಗೈತೆ ಈಗ. ಏನ್ ಗುರು ಇದು? ಯಪ್ಪ, ಏನಿದು ಹಿಂಗ್ ಹೋಗ್ತಾ ಇದೆ ನೀರು? ಇಷ್ಟು ತುಂಬಾ ಐತಾ? ಇಷ್ಟು ತುಂಬಿರ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ಯಪ್ಪ, ನೀರ್ ನೋಡಿದ್ರೆ ಭಯ ಆಗ್ತದೆ. ರೋಡ್ ಅಂತೂ ತುಂಬಾ ಚೆನ್ನಾಗೈತೆ. ಎಲ್ಲ ಮದ್ ಮಧ್ಯೆ ಒಂದೊಂದ್ ಕಡೆ ಅಷ್ಟೇ ಕಿತ್ತೋಗೈತೆ, ಇನ್ ಬಿಟ್ರೆ ಇನ್ನೆಲ್ಲ ಕಡೆ ಚೆನ್ನಾಗೈತೆ. ಫಾರೆಸ್ಟ್ ಜೀಪುಗಳು ತುಂಬಾ ಓಡಾಡ್ತೈತೆ. ಆಗ್ಲೇ ಒಂದ್ ಎರಡ್ ಮೂರು ಅದು ಫಾರೆಸ್ಟ್ ಅಲ್ಲ ಇದು, ಬೊಲೆರೋ ಎಲ್ಲ ಫಾರೆಸ್ಟ್ ಜೀಪ್ ಅಲ್ಲ, ಫಾರೆಸ್ಟ್ ಮ್ಯಾನ್ ಇದಾರೆ ಇಲ್ಲಿ. ಕೋತಿ ಬಾಳೆಹಣ್ಣು ತಿಂತೈತೆ. ಕಾಡ್ ರೋಡಲ್ಲಿ ಈ ತರ ರೋಡ್ಗಳಲ್ಲಿ ಬೈಕ್ ರೈಡ್ ಮಾಡೋದೇ ಒಂಥರ ಒಳ್ಳೆ ಫೀಲ್ ಕೊಡ್ತದೆ. ಹೈವೇಗಿಂತ ಈ ತರ ರೋಡ್ ತುಂಬಾ ಇಷ್ಟ ಆಗ್ತದೆ ಬೈಕರ್ಸ್ಗೆ. ಏನ್ ಹೇಳ್ತೀರಾ? ಮುತ್ತತ್ತಿ ಎಂಟ್ರಿ ಫೀಸು ಕೊಡ್ಬೇಕು. ಕಾವೇರಿ ಸಿರಿ ಪಾರ್ಟಿ ಹಾಲ್ ಎಷ್ಟಣ್ಣ? ಹತ್ತು ರೂಪಾಯಿ ತಗೊಂಡ್ರು ಎಂಟ್ರಿ ಫೀಸ್. ಎಂಟ್ರಿ ಫೀಸ್ ಹತ್ತು ರೂಪಾಯಿ ತಗೊಂಡ್ರು. ಓಕೆ ಬನ್ನಿ ಹೋಗೋಣ, ಎಂಟ್ರಿ ಆಗೋಣ ಮುತ್ತತ್ತಿಗೆ. ಎಲ್ಲ ಊಟ ಮಾಡ್ಬಿಟ್ಟು ಆರಾಮಾಗಿ ಕೂತವ್ರೆ. ಲೆಫ್ಟ್ ಹೋದ್ರೆ ದೇವಸ್ಥಾನ, ರೈಟ್ ಹೋದ್ರೆ ಹೊಳೆ. ಎಲ್ಲಿ ಹೋಗೋಣ? ಹೊಳೆ ಕಡೆ ಹೋಗೋಣ ಬನ್ನಿ, ಆಮೇಲೆ ಬರೋಣ ಈ ಕಡೆ. ಓ ನಿಧಾನ ಅಣ್ಣ.
ಎಷ್ಟು ಹೋಟ್ಲ್ ಐತೆ ಗುರು ಇಲ್ಲಿ, ಯಪ್ಪ ತುಂಬಾ ಹೋಟ್ಲ್ ಐತೆ. ನಾವ್ ಯಾವ ಕಡೆ ಹೋಗೋಣ? ಚೂರು ನೀರ್ ಕಾಣೋ ಕಡೆ ಹೋಗೋಣ ಬನ್ನಿ. ಹ್ಮ್ ಇಲ್ಲಿ ಹೋದ್ರೆ ನೀರ್ ಕಾಣ್ತದೆ. ಆಟೋ ಆಫ್ ರೋಡ್ ಮಾಡ್ತಾ ಇದೆ. ಹೋಗ್ಬೋದ ಅಲ್ಲಿ? ಚೂರ್ ಸೈಡ್ ಬೋಣ. ಅಣ್ಣ ಅಂದೆ, ಸಾರಿ ಅಕ್ಕ. ಇಲ್ಲೇ ಲಾಸ್ಟು, ಹೋಗಲ್ಲ ಗಾಡಿ. ಹೆಂಗಪ್ಪ ದಾಟೋದಿಲ್ಲಿ? ಶೂ ಗಲೀಜಾಗ್ತದೆ, ಎಲ್ಲ ನೆಗಿಬೇಕು. ನೆಗದೆ ಜೋರ್ ಮಿಸ್ ಆಗಿದ್ರೆ ಒಳಗ್ ಬಿದ್ದೋಗುವೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲೇ ಪಾರ್ಕ್ ಮಾಡಿದೆ ನನ್ನ ಬೈಕು. ಓಕೆ ಬನ್ನಿ, ಇಲ್ಲಿಂದ ಹೋಗೋಣ. ಲಾಸ್ಟ್ ಟೈಮ್ ಬಂದಿದ್ದಾಗ ಇಷ್ಟು ನೀರ್ ಇರ್ಲಿಲ್ಲ, ಈ ಟೈಮ್ ತುಂಬಾ ನೀರಿದೆ ನೋಡಿ. ಅಡುಗೆ ಮಾಡ್ಕೊಂಡು ಚಿಕನ್ ಮಟನ್ ಎಲ್ಲ ಮಾಡ್ಕೊಂಡು ತಿಂತಾ ಇದಾರೆ. ಬಂದು ದೇವ್ರ ಸೇವೆ ಮಾಡ್ತಾರಲ್ಲ ಅವ್ರು ಇವರೆಲ್ಲ. ನೀರ್ ತುಂಬಾ ಇದೆ. ಬಟ್ ಏನಂದ್ರೆ ಜಾಸ್ತಿ ಜನ ನೀರ್ಗೆ ಇಳಿದೇ ಇರ್ತಾರಲ್ಲ, ಅಲ್ಲಿ ಇಳಿಬಾರ್ದು. ಯಾಕೆಂದ್ರೆ ಅಲ್ಲಿ ಆ, ಮೊಸಳೆಗಳಿರ್ತವೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಂತ ಜಾಗಗಳಲ್ಲಿ. ಮತ್ತೆ ಸುಳಿಗಳು ಇರ್ತವೆ, ಹಳ್ಳಗಳು ಇರ್ತವೆ, ಅಲ್ಲೆಲ್ಲ ಕೇರ್ಫುಲ್ ಆಗಿರ್ಬೇಕು. ಹರಿಯೋ ನೀರಲ್ವಾ, ಚೆನ್ನಾಗಿರ್ತದೆ, ಬಟ್ ಅಷ್ಟೇ ಡೇಂಜರ್ ಇರ್ತದೆ. ಸಂಡೇ ಅಲ್ವಾ, ತುಂಬಾ ಜನ ಇದಾರೆ ನೋಡಿ.
ಎಲ್ಲೋದ್ರೂ ಇದೇ ಕೆಲಸ, ಪ್ಲಾಸ್ಟಿಕ್ ಬಾಟಲ್ಸು. ಬನ್ನಿ, ಒಂದ್ ಸ್ವಲ್ಪ ಮುಂದೆ ಹೋಗೋಣ. ತುಂಬಾ ಪಾರ್ಟಿಗಳು ನಡೀತಿದೆ ಇಲ್ಲಿ. ನೋಡಿ, ದೇವ್ರುಗಳು ಇಟ್ಟಿದ್ದಾರೆ ಇಲ್ಲಿ. ಕಾರು ತೊಳಿತಾ ಇದ್ದಾರೆ. ಓಕೆ, ಬನ್ನಿ, ದೇವಸ್ಥಾನದ ಹತ್ರ ಹೋಗೋಣ. ನನ್ ಬೈಕ್ ಇಲ್ಲೇ ಐತೆ. ಸೀಟ್ ಕವರ್ ಕೇಳೋ ಪ್ಲಾನ್ ಅಲ್ಲಿ ಇತ್ತು ಅನ್ಸುತ್ತಿದು, ಹೋಯ್ತು. ನೋಡಿ, ಆಟ ಸಾಮಾನ್ ತುಂಬಾ ಇದೆ. ಆಟ ಸಾಮಾನ್ ಬೇಕಾದ್ರೆ ತಗೊಂಡು ಆಟ ಆಡಿ. ಇದಾಗಿತ್ತು ಮುತ್ತತ್ತಿಯ ಪೂರ್ತಿ ವಿಡಿಯೋ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.